ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಇಲ್ಲಿ ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ನವಿಲು ತೀರ್ಥ ಡ್ಯಾಮ್ ನೋಡಕ್ ಬಂದೇವಿ. ನಿಮ್ಗೆಲ್ಲ ಗೊತ್ತಿರ್ತೈತಿ ನವಿಲು ತೀರ್ಥ ಪ್ಲೇಸ್, ನೀವು ಬಂದಿರ್ತೀರಿ, ನೋಡಿರ್ತೀರಿ. ಈಗ ರೇನ್ ಸೀಸನ್ ಐತಲ್ಲ, ಇಲ್ಲೇ ನೀರು ಜಾಸ್ತಿ ಬಂದಿರ್ತೈತಿ, ಹಿಂಗಾಗಿ ನಾವು ಇದನ್ನ ನೋಡಕ್ ಬಂದೇವಿ. ಇದು ಧಾರವಾಡದಿಂತ್ರ 63 ಕಿಲೋಮೀಟರ್ ದೂರನ್ಯಾಗ ಐತಿ. ನಿಮ್ಗೆ ಇಲ್ಲೇ ಶಂಕರ ಉದ್ಯಾನವನ ಅಂತ ಹೇಳಿ ನವಿಲು ತೀರ್ಥ ಡ್ಯಾಮ್ ಕಡೆ ಒಂದು ಪಾರ್ಕ್ ಮಾಡಿದ್ದಾರೆ. ಈ ಪಾರ್ಕ್ ಒಳಗೆ ಹೋದ್ರೆ ನಿಮ್ಗೆ ಡ್ಯಾಮ್ ಕಾಣ್ತೈತಿ. ಇಲ್ಲಿಂತ್ರನು ನಿಮ್ಗೆ ಹಿಂದ್ಗಡೆ ಇಲ್ಲಿ ನೋಡ್ರಿ, ಅಲ್ಲೇನು ನಿಮ್ಗೆ ಇದೇನೈತಲ್ಲ ಬ್ಯಾಕ್ ವಾಟರ್ ಕಾಣತೈತಿ ನವಿಲು ತೀರ್ಥ ಡ್ಯಾಮಿಂದ. ಬರ್ರಿ, ನಾ ಈಗ ನಿಮ್ಗೆ ಕರ್ಕೊಂಡು ಹೋಗಿ ಒಳಗೆ ತೋರಿಸ್ತೇನೆ ಡ್ಯಾಮ್. ನ್ಯಾಚುರಲ್ ಆಗಿ ಎಷ್ಟು ಮಸ್ತ್ ಬ್ಯಾಕ್ ವಾಟರ್ ಕಾಣತೈತಿ. ಇದು ಶಂಕರ ಉದ್ಯಾನವನ ಅಂತೇಳಿ ಪಾರ್ಕ್ ಐತಿ. ಪಾರ್ಕ್ ಒಳಗೆ ಬಂದೇನಿ. ಇವತ್ತ ಯಾಕೋ ಯಾರು ಕಾಣತಿಲ್ಲ, ನಮ್ದು ಒಂದ ಬೈಕ್ ಇತ್ತ ಲಕ್ಕಿ. ಪಾರ್ಕ್ ಒಳಗ ಅಷ್ಟ ಯಾರು ಜನ ಇಲ್ಲ. ಒಂದ್ಸಾರಿ 2 ವರ್ಷದ ಹಿಂದೆ ನಾ ಇಲ್ಲೇ ಬಂದಿದ್ದೆ. ಅವಾಗ ಫುಲ್ ಈ ಪಾರ್ಕ್ ಏನೈತಲ್ಲ ನೋಡ್ರಿ, ಈ ಪಾರ್ಕ್ ಫುಲ್ ತುಂಬಿತ್ತು. ಚಿಲ್ಡ್ರನ್ಸ್, ಫ್ಯಾಮ್ಲೀಸ್ ಸಿಕ್ಕಾಪಟ್ಟಿ ಜನ ಬಂದಿದ್ರು ಅವಾಗ. ಈಗ ನೋಡಿದ್ರೆ ಯಾರು ಇಲ್ಲ. ಬಹುಶಃ ಈಗ ರೇನಿ ಸೀಸನ್ ಐತಲ್ಲ, ಹಿಂಗಾಗಿ ಯಾರು ಬಂದಿಲ್ಲ ಅನಿಸ್ತೈತಿ. ಯಾಕಂದ್ರೆ ಮಳಿ ಅದು ಬರ್ತಿರ್ತೈತೆ ಅಂತ ಹೇಳಿ ಬಂದಿಲ್ಲ. ತರ ನೋಡ್ರಿ, ಫುಲ್ ಸೈಲೆಂಟ್ ಐತಿ. ನಾ ಒಬ್ನ ಒಬ್ನ ಕಾಣತ್ತೇನೆ ಪಾರ್ಕ್ ಒಳಗೆ. ಸಮ್ಮರ್ ಸೀಸನ್ಯಾಗ ಭಾಳ ಮಂದಿ ಬರ್ತಾರೆ, ಫ್ಯಾಮ್ಲೀಸ್. ಎಸ್ಪೆಷಲಿ ಈ ಸಂಕ್ರಮಣ ಆಚರಿಸ್ತಾರಲ್ಲ, ಸಂಕ್ರಮಣ ಆಚರಿಸೋದ್ ಮುಂದೆ ಭಾಳ ಜನ ಬರ್ತಾರೆ ಇಲ್ಲಿ. ಎಂಟ್ರೆನ್ಸಿಗೆ ಏನು ಫೀಸ್ ಇಟ್ಟಿಲ್ಲ ನೋಡಾಕ. ಇಷ್ಟು ಪಾರ್ಕ್ ಎಲ್ಲ ಇದ್ರೂ ಏನು ಟಿಕೆಟ್ ಇಟ್ಟಿಲ್ಲ, ಅದೊಂದು ಅಡ್ವಾಂಟೇಜ್. ಫ್ರೀನ್ಯಾಗ ಬಂದ ನೋಡ್ಬೋದು ನೀವು ಇಲ್ಲೇ. ವಾವ್, ಇಲ್ಲೊಂದು ಗಿಚ್ಚು ವ್ಯೂ ತೋರಿಸ್ತೇನೆ ನೋಡ್ರಿ ನಿಮ್ಗೆ, ಯಾವ ಥರ ವ್ಯೂ ಐತಿ. ಈ ಥರ ಫುಲ್ ಮನಸ್ಸು ಶಾಂತಿ ಆಕೈತಿ ನಿಮ್ಗೆ ನೋಡಿದ ತಕ್ಷಣ. ಕಳ್ದೋಗ್ಬಿಡ್ತೀರಿ ಇಲ್ಲಿ ಬಂದ ತಕ್ಷಣ ನೀವು ಇದನ್ನ ನೋಡಿದ ತಕ್ಷಣ.
ಫುಲ್ ಮೈಂಡಿಗೆ ಪೀಸ್ಫುಲ್ ಆಗಿರುವಂಥ ಒಂದು ವಾತಾವರಣ. ಈ ಬ್ಯಾಕ್ ವಾಟರ್ ಏನೈತಲ್ಲ, ಇದು ಮಲಪ್ರಭಾ ನದಿ ನೀರನ್ನ ಇಲ್ಲೇ ಏನ ನವಿಲು ತೀರ್ಥ ಡ್ಯಾಮ್ ನ ಕಟ್ಟಿ ಇಲ್ಲೇ ಹುಬ್ಳಿ ಧಾರವಾಡ ಮತ್ತು ಸುತ್ತಮುತ್ತಲಿನ ಏನು ಪ್ರದೇಶಗಳಿಗೆ ಇದ ನೀರನ್ನ ನಮ್ಗೆ ಕುಡಿಯಾಕ ಬಿಡ್ತಾರ. ಇದು ಒಂದು ನವಿಲು ತೀರ್ಥ ಡ್ಯಾಮ್ ಒಂದು, ಮತ್ತು ಇನ್ನೊಂದು ಅಲ್ಲೇ ಇದ್ರ ಕಡೆ ಐತಿ ನೀರ್ ಸಾಗರ್ ಡ್ಯಾಮ್. ಇವೆರಡು ಡ್ಯಾಮಿನ ನೀರು ಧಾರವಾಡಿಗೆ ಸರಬರಾಜು ಆಕೈತಿ. ಇದು ಬ್ಯಾಕ್ ವಾಟರ್. ಈ ಥರ ಸ್ಪೇಸ್ ಐತಿ ನಿಮ್ಗೆ ಇಲ್ಲೇ ಇದ್ರೊಳಗೆ ಪಾರ್ಕ್ನ್ಯಾಗ ಶಂಕರವನ ಅಂತ ಏನೈತಲ್ಲ ಇಲ್ಲಿ ಈ ಥರ ಸ್ಪೇಸ್ ಐತಿ. ಇಲ್ಲೇ ಬಂದ್ರೆ ನೀವು ಫ್ಯಾಮ್ಲಿ ಕೂಡ ಊಟ ಕಟ್ಕೊಂಡು ಬಂದು ನಿಮ್ಮ ಟೈಮ್ನ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿ ಹೋಗ್ಬೋದು ಇಲ್ಲಿಂತ್ರ ನೀವು. ಇಷ್ಟೆಲ್ಲ ಜಾಗ ಐತಿ. ನೀವು ಸಂಕ್ರಮಣದೊಳಗೆ ಏನರ ಇಲ್ಲಿ ಬಂದಿರ ಅಂದ್ರೆ ಜನವರಿ 15 18 ಟೈಮಿಗೆ ಒಂದು ಇಷ್ಟು ಕುಂದ್ರಾಕ ಜಾಗ ಇರಂಗಿಲ್ಲ, ಆ ಪರಿ ರಶ್ ಇರ್ತೈತಿ. ಇವತ್ತು ನೋಡಿದ್ರೆ ಫುಲ್ ಲೋನ್ಲಿನೆಸ್, ಒಬ್ಬನೇ ಇದ್ದೇನೆ ನಾನು. ನನಗೆ ಸ್ಟ್ರೇಂಜ್ ಅನ್ನಿಸ್ತು ಬಂದ ತಕ್ಷಣ ನೋಡಿದೆ. ಬರ್ರಿ, ಈಗ ನಾವು ಡ್ಯಾಮ್ ಕಡೆ ಬಂದ್ವಿ, ನಿಮ್ಗೆ ಡ್ಯಾಮ್ನ ತೋರಿಸ್ತೇನಂತ. ಸುಸ್ವಾಗತ ಅಂತ ಐತಿ ಇದೊಂದು. ಇಲ್ಲೇ ನಿಮ್ಗೆ ಡ್ಯಾಮ್ ಕಾಣ್ತೈತಿ, ಇಲ್ಲಿ ನಿಂತು ನೋಡ್ಬೋದು ನೀವು. ಥರ ವ್ಯೂ ಪಾಯಿಂಟ್ ಮಾಡಿದ್ದಾರೆ ಡ್ಯಾಮಿಗೆ, ನೋಡ್ಬೋದು ನೀವು. ಇಲ್ಲಿ ನೋಡ್ರಿ, ಶ್ರೇಷ್ಠ ನೀರಾವರಿ ತಜ್ಞ ಬಾಳೆಕುಂದ್ರಿ ಅಂತ ಹೇಳಿ ಇವ್ರು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಒಬ್ಬರ ತಜ್ಞರು ಇವ್ರು. ಇವ್ರದಿಲ್ಲೇ ಮೂರ್ತಿ ಮಾಡಿದಾರ. ಈ ಥರ ಗ್ರಿಲ್ ಅಲ್ಲಿ ಹೊಡ್ಸ್ಯಾರ. ಇಲ್ಲಿ ನೋಡ್ರಿ, ಇಂದಿರಾ ಗಾಂಧಿ ಅಣೆಕಟ್ಟು ಅಂತ ಇಂದಿರಾ ಗಾಂಧಿ ಅವರ ಹೆಸರಿಟ್ಟರೆ ಇದಕ್ಕೆ. ಕರ್ನಾಟಕ ನೀರಾವರಿ ನಿಯಮ ನಿಗಮಿತ ಅಂತ ಹೇಳಿ ಒಂದು ಸರ್ಕಾರದ ಒಂದು ಅಂಗಸಂಸ್ಥೆ ಇರ್ತಾವ, ಅವ್ರ ಅಂಡರ್ನ್ಯಾಗ ಬರ್ತಾವ ಇವು. ನೀರೆಲ್ಲ ಬಿಟ್ಟಿದಾರ, ಅಷ್ಟೇನು ನೀರಿಲ್ಲ. ಈ ಥರ ಐತೆ ನೋಡ್ರಿ. ನೀವು ಈ ಭಾಗದಾಗ ಏನಾರ ಬಂದ್ರಿ ಅಂತಂದ್ರೆ ಸಮ್ಮರ್ ಸೀಸನ್ಯಾಗ ಸಿಕ್ಕಾಪಟ್ಟಿ ಬಿಸಿಲು ಇರ್ತೈತಿ. ಥರ ದೊಡ್ಡ ವ್ಯೂ ಪಾಯಿಂಟ ಮಾಡ್ಯಾರ ಇಲ್ಲೇ ನಿಮ್ಗೆ.
ನೋಡ್ರಿ, ಈ ತರ ಗ್ರಿಲ್ ಅಲ್ಲಿ ಹೊಡ್ಸಿದಾರ, ನೀರು ಓಪನ್ ಮಾಡ್ಯಾರ. ಎಷ್ಟು 3 ಗೇಟ್ ಓಪನ್ ಮಾಡ್ಯಾರ, ಹರಿಯಾತೈತಿ ನೀರು. ಕರ್ನಾಟಕದಲ್ಲಿ ಇರುವಂತ ಹಳೆಯದಾದಂತ ಒಂದೇನ ಡ್ಯಾಮ್ ಅಣೆಕಟ್ಟುಗಳದಾವಲ್ಲ, ಅದ್ರೊಳಗೆ ಇದೊಂದು. ನೋಡಿದ್ರಲ್ಲ, ಫುಲ್ ಗುಡ್ಡ ಕಾಡು ಪ್ರದೇಶ ಐತಿ ಈ ಕಡೆ. ನೋಡ್ರಿ, ಡ್ಯಾಮಿನ ನೀರು ಈ ಕಡೆ ಹರಿದು ಹೋಗತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಗ ಇದು ನೀರ್ ಸಾಗರದ ಒಂದ್ ಏನ್ ಡ್ಯಾಮ್ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ. ನಾನು ನಿಮ್ಗೆ ಇನ್ನೊಂದ್ ಸ್ವಲ್ಪ ಕರ್ಕೊಂಡೋಗಿ ಪಾರ್ಕ್ನ ತೋರಿಸ್ತೇನಂತ. ಆಮೇಲೆ ನೆಕ್ಸ್ಟ್ ಮುಂದಿನ ಪ್ಲೇಸಿಗೆ ಹೋಗಿ ನಿಮ್ಗೆ ತೋರಿಸ್ತೇನೆ. ಇಲ್ಲಿ ಟೂರಿಸ್ಟ್ ಏನ್ ಬರ್ತಾರಲ್ಲ, ಅವ್ರು ಏನಾರ ತಿನ್ನಕ್ ಕೊಡ್ತಾರಂತೇಳಿ ಇಲ್ಲಿ ಸ್ಪಾಟನ್ನ ಮಾಡ್ಕೊಂಡಿದ್ದಾವು. ನಿಮ್ಮ ಬ್ಯಾಗ್ ಮತ್ತು ನಿಮ್ಮ ಫುಡ್ಡಿಗೆ ಸ್ವಲ್ಪ ಕೇರ್ಫುಲ್ ಆಗಿ ಇರ್ಬೇಕಾಕೈತಿ. ಫುಲ್ ಮಂಗ್ಯ ಅದಾವ ನೋಡ್ರಿ. ಅಷ್ಟು ಮಂಗ್ಯಾನ ಅದಾವ ಇಲ್ಲಿ. ಇಷ್ಟು ಒಂದ್ ದೊಡ್ಡ ಫ್ಯಾಮಿಲಿನ ಐತಿ. ನಾವ್ ಇವತ್ತಿನ ಇಲ್ಲಿ ನವಿಲು ತೀರ್ಥ ಡ್ಯಾಮ್ ನೋಡಾಕ್ ಬಂದಿದ್ವಲ್ಲ, ಇಲ್ಲೇ ರೋಹಿತ್ ಅಂತ ಒಬ್ರು ಸಿಕ್ಕ್ರ. ಇವ್ರ ಇಲ್ಲೇ ಲೋಕಲ್ ರಾಮದುರ್ಗ್ನವ್ರಂತ. ಇವ್ರಿಗೆ ಇಲ್ಲೇ ಏನ್ ನವಿಲು ತೀರ್ಥ ಡ್ಯಾಮ್ ನೋಡಿದ ತಕ್ಷಣ ಇವ್ರಿಗೆ ಇವ್ರ ಅಭಿಪ್ರಾಯ ನಾವ್ ಕೇಳ್ತೇವಿ. ಈಗ ಹೇಳ್ರಿ ರೋಹಿತ್, ಹೆಂಗ ಅನ್ಸತೈತಿ ಇಲ್ಲಿ ಬಂದ್ ನಿಮ್ಗೆ?
ಇದು ರಾಮದುರ್ಗ, ನಮ್ದು ರಾಮದುರ್ಗ ಊರು. ಇಲ್ಲಿ ಇದು ಸವದತ್ತಿ ತಾಲೂಕು. ಇದು ನವಿಲು ತೀರ್ಥ ಡ್ಯಾಮ್ ಇಲ್ಲಿ ನೋಡೋಕೆ ತುಂಬಾ ಚೆನ್ನಾಗಿದೆ. ಹಾಗೆ ಎಲ್ಲಾ ಹುಡುಗರು ನೋಡುವಂತ ಪ್ಲೇಸ್ ಚೆನ್ನಾಗಿದೆ. ಹಾಗೆ ಉದ್ಯಾನವನ ಎಲ್ಲ ಇದೆ. ಹುಡುಗರು ಕರ್ಕೊಂಡು ಹೋಗೋ ಬಂದ್ ತೋರ್ಸುವಂತ ಪ್ಲೇಸ್ ಇದು. ಆಮೇಲೆ ಇಲ್ಲೆಲ್ಲ ಜನ ಜಾಸ್ತಿ ಬರುತ್ತೆ. ಇವತ್ತು ಸ್ವಲ್ಪ ಸ್ವಲ್ಪ ಜಾಸ್ತಿ ಕಮ್ಮಿ ಇದೆ ಜನ. ಇಲ್ಲಿ ನೋಡುವಂತ ಪ್ಲೇಸ್, ನೀರೆಲ್ಲ ಚೆನ್ನಾಗಿದೆ. ಫ್ಯಾಮಿಲಿ ಅದೆಲ್ಲ ಬಂದು ನೋಡ್ಕೋಬಹುದು. ಮಸ್ತ್ ಒಂಥರ ಟ್ರಿಪ್ ನಡೀತೈತಿ. ಮನ್ಸಿಗೆ ಶಾಂತಿ ಅನ್ಸುತ್ತೆ. ಎಲ್ಲಾರು ಬಂದ್ ನೋಡಿ.
ನೋಡಿದ್ರಲ್ಲ ಸ್ನೇಹಿತರೆ, ನಿಮ್ಗೆ ಒಂದು ಈ ನವಿಲು ತೀರ್ಥ ಅಣೆಕಟ್ಟೆ ಇಷ್ಟ ಆಯ್ತು ಅನ್ಕೊಂತೀನಿ. ಹಿಂಗ ನಮ್ಮ ವ್ಲಾಗ್ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮ್ಲಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋನೆಲ್ಲ ನಿಮ್ಗೆ ನಾ ಭೇಟಿ ಆಗ್ತೀನಿ.